ಸರ್, ಒಂದು ಸ್ವಲ್ಪ ಬನ್ನಿ.
ಎಲ್ಲ ಈ ಕಡೆ ನೋಡಿ.
ಗಾಡಿ ನೋಡ್ರಿ ಹಿಂದಗಡೆ.
ಮುಂದೆ ಬರ್ರಿ. ಅಣ್ಣ, ಟೇಪ್ ತಂದಿದ್ದೀರಣ್ಣ? ಅಲ್ಲ, ಕತ್ರಿ ಕಟ್ ಮಾಡಲಿ.
ಯಾವಾಗ ಮುಂದೆ ಬರಲ್ಲ ಬೇಡ ಅಂತ.
ಕತ್ರಿಗೆ ಹೂವು ಸುತ್ತಿ.
ಇವು ತರಲೆಗಳು ಬಿಡು ಕವಿತೆಗಳು.
ಹಾಂ ಸರ್, ಈ ಕಡೆ ಸರ್, ಸರ್.
ಸರ್ ಬನ್ನಿ. ಹಾಂ, ಬನ್ನಿ ಸರ್ ಹಂಗೆ.
ಅಣ್ಣ, ಸ್ವಲ್ಪ.
ಸೈಡಿಗೆ ಬಾ.
ರಮೇಶ್ ಸರ್, ಈ ಕಡೆ.
ಅಲ್ಲ, ಕತ್ರಿ ಏನ್ ಮಾಡ್ಯಾರು?
ನಮ್ಮ ದೇಶದಲ್ಲಿ ವಿಶೇಷವಾದಂಥ ಒಂದು ಪರಿಕಲ್ಪನೆ ಏನು, VP Singh ಅವರು ಪ್ರಧಾನಿಗಳಾಗಿದ್ದಾಗ ಆ ಮಂಡಲ್ ವರದಿಯನ್ನ ಒಪ್ಕೊಂಡು ಡಿಸೆಂಟ್ರಲೈಸೇಷನ್ ಆಫ್ ಪವರ್ ಅಂದ್ರೆ ಅಧಿಕಾರದ ವಿಕೇಂದ್ರೀಕರಣ ಆಗಬೇಕು. ಮಹಾತ್ಮ ಗಾಂಧೀಜಿಯವರ ಕಂಡಂತ ಕನಸೇನಿದೆ, ಈ ದೇಶದ ಅಭಿವೃದ್ಧಿ ನಗರಗಳಿಂದಲ್ಲ, ಈ ದೇಶದ ಅಭಿವೃದ್ಧಿ ತುಮಕೂರು, ಬೆಂಗಳೂರು, ಮಂಗಳೂರು, ಹುಬ್ಬಳ್ಳಿ, ಧಾರವಾಡ ಈ ರೀತಿ ನಗರಗಳಿಂದಲ್ಲ, ಈ ರೀತಿ ಗ್ರಾಮಗಳಲ್ಲಿ ಈ ಒಂದು ಗ್ರಾಮ ಅಭಿವೃದ್ಧಿ ಆದ್ರೆ ದೇಶ ಅಭಿವೃದ್ಧಿ ಆಗುತ್ತೆ ಅನ್ನೋ ಒಂದು ಆ ವಾಸ್ತವವನ್ನು ಮನಸ್ಸಲ್ಲಿ ಇಟ್ಕೊಂಡು ಅವತ್ತು ಮಹಾತ್ಮ ಗಾಂಧೀಜಿಯವರು ಯಾವ ಸಂದೇಶವನ್ನ ಕೊಟ್ಟರು, ನಿಜಕ್ಕೂ ಕೂಡ ಎಲ್ಲೋ ಒಂದ್ ಕಡೆ ಹೆಮ್ಮೆ ಅನ್ಸುತ್ತೆ, ಸಂತೋಷ ಅನ್ಸುತ್ತೆ. ಇವೆಲ್ಲ ಹಲವಾರು ಅಧ್ವಾನಗಳ ಮಧ್ಯೆ ಕೂಡ ಇವತ್ತು ನಮ್ಮನ್ನ ಆಳಿರೋರು, ಆಳ್ತಾ ಇರೋರು ಒಂದು ಒಳ್ಳೆ ವ್ಯವಸ್ಥೆಯನ್ನ ಕಲ್ಪಿಸ್ಕೊಡ್ತಾ ಇದ್ದಾರೆ. ನಿಮ್ಗೆಲ್ಲ ಹೆಮ್ಮೆ ಅನ್ಸ್ಬೇಕು, ನೀವು ಯಾವುದೋ ಜನ್ಮದಲ್ಲಿ ಪುಣ್ಯ ಮಾಡಿ ನೀವು ಗ್ರಾಮ ಪಂಚಾಯತಿ ಸದಸ್ಯರಾಗಿದ್ದೀರಿ. ಯಾಕೆ ಅಂತ ಹೇಳಿದ್ರೆ ಎಷ್ಟು ಜನ ಆಕಾಂಕ್ಷಿಗಳಿರ್ತಾರೆ ಒಂದು ಊರಲ್ಲಿ? ಸುಮಾರು ಒಂದು 250-300 ಮನೆ ಇದ್ದಾರೆ ಅಂದ್ರೆ ಆ ಒಂದು ಎಷ್ಟು ಜನ, ಒಂದು ಇಬ್ಬರು ಸದಸ್ಯರಾಗ್ಬೋದು. ಎರಡು ವಾರ್ಡ್ ಅಂದ್ರೆ ಇಬ್ಬರು ಸದಸ್ಯರಾಗ್ಬೋದು. 1000 ಜನದಲ್ಲಿ ಕನಿಷ್ಠ ಒಂದು 100 ಜನ ಆಕಾಂಕ್ಷಿಗಳಿರ್ತಾರೆ. ನಾನು ಕೂಡ ಒಂದು ಇದರಲ್ಲಿ ಭಾಗಿಯಾಗಬೇಕು ಅಂತ. ಆ 100 ಜನದಲ್ಲಿ ಇಬ್ಬರಿಗೆ ಮಾತ್ರ ಅವಕಾಶ ಆಗುತ್ತೆ. ಹಾಗಾಗಿ ನೀವೆಲ್ಲರೂ ಕೂಡ ಇದು ಯಾವುದೋ ಒಂದು ಜನ್ಮದ ಸುವರ್ಣ ಅವಕಾಶ, ಒಂದು ಪುಣ್ಯ ಅಂತ ತಿಳ್ಕೊಂಡು ಈ ವ್ಯವಸ್ಥೆಯನ್ನ ನೀವು ಕಾಪಾಡ್ಕೋಬೇಕಾಗತ್ತೆ. ಅದರಲ್ಲೂ ಕೂಡ ಏನಾಗಾದ್ರೆ ಗ್ರಾಮ ಪಂಚಾಯತ್ ಅಂದ್ರೆ ಏನು ಹೇಳಿದ್ರು ಹರೀಶ್ ಅವರು, ಏನು ಜಿಲ್ಲಾ ಪಂಚಾಯತ್, ತಾಲೂಕಾ ಪಂಚಾಯತ್ ಮತ್ತೆ ಗ್ರಾಮ ಪಂಚಾಯತ್, ಇವೆರಡರಲ್ಲಿ ಅತಿ ಹೆಚ್ಚು ಪವರ್ ಇರೋದು ಗ್ರಾಮ ಪಂಚಾಯತ್ಗೆ, ನಂತರ ಜಿಲ್ಲಾ ಪಂಚಾಯತ್ಗೆ, ಮಧ್ಯದಲ್ಲಿ ತಾಲೂಕ್ ಪಂಚಾಯತ್ ಪೋಸ್ಟ್ಮನ್ ಕೆಲಸ ಅಷ್ಟೇ ಅವ್ರದ್ದು, ಅವ್ರಿಗೆ ಯಾವುದೇ ಪವರ್, ಎಕ್ಸಿಕ್ಯೂಷನ್ ಪವರ್ ಇಲ್ಲ. ಹಾಗಾಗಿ ಈ ಒಂದು ಏಳೆಂಟು ಹಳ್ಳಿಗೆ ಸಂಬಂಧಪಟ್ಟಂತೆ ಇದೊಂದು ಪವರ್ ಸೆಂಟರ್, ಇದೊಂದು ಶಕ್ತಿ ಕೇಂದ್ರ, ಪವರ್ ಸೆಂಟರ್. ಇದು ಆ ಶಕ್ತಿ ಕೇಂದ್ರದ ರೀತಿನೇ ಉಪಯೋಗ ಆಗಬೇಕು. ಇದು ಯೋಚನೆ ಮಾಡಿದ್ರೆ ನಮ್ಮ ಸರ್ಕಾರದ ರೀತಿ ನೀತಿಗಳಲ್ಲದೆ ಒಬ್ಬ ಸರಿಯಾದ ಅಧ್ಯಕ್ಷರು, ಸದಸ್ಯರು ಒಂದು ಒಳ್ಳೆ ರೀತಿ ಕೆಲಸ ಮಾಡಿದ್ರೆ ಈ ರೀತಿಯ ಕೆಲಸಗಳೆಲ್ಲ ಆಗುತ್ತೆ. ಅದಕ್ಕೆ ಉದಾಹರಣೆ ನಿಮ್ಮ ಪಂಚಾಯತಿ ಚೆನ್ನಾಗಿದೆ, ನಿಮ್ಮ ಪಂಚಾಯತಿಲಿ ಅಭಿವೃದ್ಧಿ ಕಾರ್ಯಗಳು ನಡೀತಾ ಇದ್ದಾವೆ ಅನ್ನೋದಕ್ಕೆ ಇವತ್ತು ಕೇವಲ 6 ತಿಂಗಳಿನಲ್ಲಿ ನಿಮ್ಮ ಅಧ್ಯಕ್ಷರು ರಾಜಶೇಖರ್ ಅವರು, ಉಪಾಧ್ಯಕ್ಷರು ಮತ್ತೆ ಎಲ್ಲ ತಂಡ ಸೇರಿ ಇವತ್ತು ಈ ಕಟ್ಟಡ ಕೇವಲ 6 ತಿಂಗಳಲ್ಲಿ ನಿರ್ಮಾಣ ಮಾಡಿ, ಇದೊಂದು ಕಟ್ಟಡ ಆಗಬಾರ್ದು, ಈ ಭಾಗದಲ್ಲಿ ಒಂದು ಶಕ್ತಿ ಕೇಂದ್ರ ಆಗಬೇಕು. ಈ ಭಾಗದಲ್ಲಿ ಸಮಸ್ಯೆಗಳಿಗೆ, ನಮ್ಮ ಈ ಜನರ ಸಮಸ್ಯೆ, ಅದು ಕುಡಿಯುವ ನೀರಿರ್ಬೋದು, ಅಥವಾ ವಿದ್ಯುತ್ ಇರ್ಬೋದು, ಅಥವಾ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು, ಅಥವಾ ಅವ್ರಿಗೆ ಬೇರೆ ಬೇಕಾದಂತ ಆ ರೆವಿನ್ಯೂ ದಾಖಲಾತಿಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಡಿಸೆಂಟ್ರಲೈಸೇಷನ್ ಪವರ್ ಆಗ್ಬಿಟ್ಟು ನಿಮಗೆ ನಮ್ಮ ಜೀನಿ ಸ್ನೇಹಿತರು ದಿಲೀಪ್ ಈಗ ಈ ಗ್ರಾಮ ಪಂಚಾಯತ್ಗೆ ಪೀಠೋಪಕರಣ ಮತ್ತು ಇನ್ನೊಂದು ಮತ್ತೊಂದು ಸೌಲಭ್ಯಕ್ಕಾಗಿ 2.5 ಲಕ್ಷ ರೂಪಾಯಿ ಹಣವನ್ನ ಚೆಕ್ ಮುಖಾಂತರ ಕೊಟ್ಟಿದ್ದಾರೆ. ಆ ಹಣವನ್ನ ಅವರು
18 ಸದಸ್ಯರು ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, PDO ಸೇರಿ ಇವತ್ತು ನೂತನ ಗ್ರಾಮ ಪಂಚಾಯತಿ ಉದ್ಘಾಟನೆ ಮಾಡಿದ್ದಾರೆ. ಈ ಶುಭ ಸಮಾರಂಭಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ಹಾಗೆ ನಮ್ಮ ಕಡೆಯಿಂದ, ಯಾಕಂದ್ರೆ ಇಲ್ಲಿ ಕೆಲಸ ಮಾಡ್ತಿರೋದು ಎಲ್ಲ ಇಲ್ಲಿ ನಮ್ಮ ಲೋಕಲರ್ಗೆ ನಾವೇನಾದ್ರೂ ಸಹಾಯ ಮಾಡಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಜೀನಿ ಸಂಸ್ಥೆಯಿಂದ ಗ್ರಾಮ ಪಂಚಾಯತಿಗೆ ಅನುದಾನನ ಸಮೇತ ಕೊಟ್ಟಿದ್ದೀವಿ. ಅದೇ ರೀತಿ ಚಿದಾನಂದ ಸರ್ ಹೇಳಿದ್ರು ತರೂರಿಗೆ ಮಾಡಿಕೊಟ್ಟಿದ್ದೀವಿ ಅಂತ. ನಮ್ಮ ಭಾಗದಲ್ಲಿ ಅತಿ ಹೆಚ್ಚು ಅಂತ ಅಂದ್ರೆ ಗುಳಿಗೆನಹಳ್ಳಿ ಸೆಂಟರ್ ಪಾಯಿಂಟ್. ಆ ಗುಳಿಗೆನಹಳ್ಳಿಲಿ ಅದೇ ತರ ಈ ಗೋಪಿ ಅವ್ರ ಊರಲ್ಲಿ ಕಟ್ಟಂಗೆ ನಮ್ಮ ಗುಳಿಗೆನಹಳ್ಳಿ ಸಮೇತ ಒಂದು ಅದ್ದೂರಿಯಾಗಿ ಸ್ಕೂಲ್ ಕಟ್ಟಿದ್ರೆ ತುಂಬಾ ಸಂತೋಷ ಆಗುತ್ತೆ. ಯಾಕಂದ್ರೆ ಅವ್ರು ಏನ್ ಕೇಳಿದಾರಲ್ಲ, ಆ ಬೆಂಚು ಎಲ್ಲ ಕೇಳಿದಾರಲ್ಲ, ಅದಕ್ಕಿಂತ ಡಬಲ್ಲು ನಾವು ಕೊಡ್ತೀನಿ ನಮ್ಮ ಜೀನಿ ಸಂಸ್ಥೆಯಿಂದ. ನಮ್ಮ ಭಾಗಕ್ಕೆ ಗುಡಿಗೆನಹಳ್ಳಿಗೆ ಒಂದು ಹೈಟೆಕ್ ಮಾದರಿಯ ಸ್ಕೂಲ್ ಕೊಡ್ಬೇಕು ಅಂತ ಕೇಳ್ಕೊಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. Thank you sir.
ಒಂದು ವಿಷನ್ ಇಟ್ಕೊಂಡು ಎಲ್ಲ ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಆಯಾ ಗ್ರಾಮ ಪಂಚಾಯತ್ಗಳ ಆಡಳಿತ ಮಂಡಳಿಗಳು ಏನು ಒಂದು ಒಂದು ಆ ಕ್ರಿಯೆಗಳಿಗೆ ಚಾಲನೆ ಕೊಟ್ಟಿದ್ದಾರೆ, ಅದಕ್ಕೆ ನಾನು ಅವರೆಲ್ಲರನ್ನು ಹೃತ್ಪೂರ್ವಕವಾಗಿ ಅಭಿನಂದನಿಸ್ತಾ, ಗ್ರಾಮ ಪಂಚಾಯತಿ ಅನ್ನೋದೇನಿದೆ, ನಮ್ಮ ಎಲ್ಲ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಇವರೆಲ್ಲ ಅಂದ್ಕೋಬಹುದು, ಇವತ್ತು ಈ ವೇದಿಕೆ ಮೇಲೆ ನಾವ್ಯಾರು ಇಲ್ಲಿ ಬಂದು ಸುಮ್ಮನೆ ಬಂದು ಕೂತಿಲ್ಲ. ಏನು ಡಿಸೆಂಟ್ರಲೈಸೇಷನ್ ಅಂತೀವಿ, ಆಡಳಿತದಲ್ಲಿ ವಿಕೇಂದ್ರೀಕರಣ ಏನಂತೀವಿ, ಇದು ನೂರಾರು ವರ್ಷ ಎಲ್ಲೋ ಒಂದು ಬೀಜ ಮೊಳಕೆ ಹೊಡೆದು ಮೈಸೂರು ಮಹಾರಾಜರ ಆಸ್ಥಾನದಲ್ಲಿ ಪ್ರಜಾಪ್ರತಿನಿಧಿ ಸಭೆ ಅಂತ ನಡೀತದೆ. ಅಲ್ಲಿ ಜನಗಳಿಗೆ ಒಂದು ಪ್ರಾತಿನಿಧ್ಯ ಕೊಡೋದು ಮತ್ತೆ ಪ್ರಜೆಗಳ ಪ್ರತಿನಿಧಿಗಳು ಆಡಳಿತದಲ್ಲಿ ನೇರವಾಗಿ ಪಾಲ್ಗೊಳ್ಳೋದು, ಈ ತರ ಒಂದು ಡೆಮಾಕ್ರಸಿಯ ತುಣುಕುಗಳು ಅಲ್ಲಿಂದ ಶುರುವಾಗಿದ್ದು, ಸ್ವತಂತ್ರ ಭಾರತದಲ್ಲಿ ಅನೇಕ ಸಮಿತಿಗಳು ಬರ್ತವೆ. ಈ ಡಿಸೆಂಟ್ರಲೈಸೇಷನ್ ಎಲ್ಲವೂ ನಾವು ದೆಹಲಿ ಮಟ್ಟದಲ್ಲಿ ಅಥವಾ ಬೆಂಗಳೂರು ಮಟ್ಟದಲ್ಲಿ, ರಾಜ್ಯ ಮತ್ತೆ ದೇಶದ ರಾಜಧಾನಿಗಳ ಮಟ್ಟದಲ್ಲಿ ಆಡಳಿತ ಇರಬಾರದು, ಅದು ತಳಮಟ್ಟಕ್ಕೆ ಹೋಗ್ಬೇಕು, ಗ್ರಾಸ್ ರೂಟ್ ಲೆವೆಲ್ಗೆ ಹೋಗ್ಬೇಕು ಅನ್ನೋದಕ್ಕೆ ಅನೇಕ ಸಮಿತಿಗಳು ಅಧ್ಯಯನ ಮಾಡಿ ವರದಿಗಳನ್ನ ಕೊಡ್ತವೆ. ಅನೇಕ ಸರ್ಕಾರಗಳು ಬೇರೆ ಬೇರೆ ವ್ಯವಸ್ಥೆಗಳನ್ನ ಟ್ರಯಲ್ ಅಂಡ್ ಎರರ್ ಮಾಡ್ತಾ ಅಂತಿಮವಾಗಿ 93ನಲ್ಲಿ ನಮ್ಮ ಏನು ಕರ್ನಾಟಕ ಪಂಚಾಯತ್ ರಾಜ್ ಆಕ್ಟ್ ಬರೋದಕ್ಕೆ ಮುಂಚೆ ಏನು ಕೇಂದ್ರ ಸರ್ಕಾರದ ಮಟ್ಟದಲ್ಲಿ 73 ಮತ್ತು 74ನೇ ತಿದ್ದುಪಡಿಗಳಾಗುತ್ತೆ. ಆ ತಿದ್ದುಪಡಿಗಳ ಒಂದು ಕೃಪೆಯಿಂದ ಸಾಂವಿಧಾನಿಕವಾದ ಸ್ಥಾನಮಾನ ಪಡ್ಕೊಂಡು ನಮ್ಮಲ್ಲಿ 3 ಟೈರ್ 3 ಹಂತದ ಒಂದು ವ್ಯವಸ್ಥೆ ಬರ್ತದೆ, ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಮತ್ತೆ ಗ್ರಾಮ ಪಂಚಾಯತ್. ಆದ್ರೆ ನಾನಂತೂ ಹೆಮ್ಮೆಯಿಂದ ಹೇಳ್ತೀನಿ, ಈ 3 ಹಂತದ ಏನು ಲೋಕಲ್ ಸೆಲ್ಫ್ ಗವರ್ಮೆಂಟ್ಸ್ ಅಂತ ಏನ್ ಹೇಳ್ತೀವಿ, ಸ್ಥಳೀಯ ಸರ್ಕಾರಗಳು, ಅದರಲ್ಲಿ ತುಂಬಾ ವೈಬ್ರೆಂಟ್ ಆದಂತ, ತುಂಬಾ ಆಕ್ಟಿವ್ ಆದಂತ, ತುಂಬಾ ಉತ್ಸಾಹಿ ಹಂತದ ಸ್ಥಳೀಯ ಸರ್ಕಾರ ಅಂತಂದ್ರೆ ಗ್ರಾಮ ಪಂಚಾಯತ್ ಹಂತದ ಸ್ಥಳೀಯ ಸರ್ಕಾರಗಳು.
ಆತ್ಮೀಯವಾಗಿ ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತಾ ಇದ್ದೇನೆ ಎಲ್ಲರಿಗೂ ಕೂಡ. ಜ್ಯೋತಿಯನ್ನ ಬೆಳಗುವುದರ ಮೂಲಕ ಕಾರ್ಯಕ್ರಮವನ್ನ ತುಂಬಾ ಅರ್ಥಪೂರ್ಣವಾಗಿ ಉದ್ಘಾಟನೆಯನ್ನ ಮಾಡ್ತಾ ಇರ್ತಕ್ಕಂತಹ ಎಲ್ಲ ಗಣ್ಯರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳನ್ನ ಚಪ್ಪಾಳೆಯ ಮುಖಾಂತರ.
ಎಲ್ಲ ಅಭಿವೃದ್ಧಿಗಳ ಜೊತೆಯಾಗಿ, ಇಲಾಖೆಗಳ ಜೊತೆಯಾಗಿ ಸಮನ್ವಯತೆ, ಸಹಕಾರ, ಸಹಭಾಗಿತ್ವದಡಿ ಕಾರ್ಯನಿರ್ವಹಿಸಲು ತಳಮಟ್ಟದಲ್ಲಿ ಅತ್ಯಂತ ಅವಶ್ಯಕ ಇಲಾಖೆ ಅಂದರೆ ಅದು ಗ್ರಾಮೀಣಾಭಿವೃದ್ಧಿ ಇಲಾಖೆ. ಅತ್ಯಂತ ಮಹತ್ವಪೂರ್ಣವಾದ ಕೆಲಸವನ್ನು ಗ್ರಾಮೀಣಾಭಿವೃದ್ಧಿ ಇಲಾಖೆ ತಳಮಟ್ಟದಲ್ಲಿ, ಹಳ್ಳಿ ಮಟ್ಟದಲ್ಲಿ ನಡ್ಕೊಂಡು ಬರುತ್ತೆ. ಯಾಕೆಂದರೆ ಅತ್ಯಂತ ಜನಗಳಿಗೆ ನಿಕಟ ಸಂಪರ್ಕವನ್ನು ಹೊಂದಿರತಕ್ಕಂಥ ಇಲಾಖೆ ಅಂದರೆ ಗ್ರಾಮೀಣಾಭಿವೃದ್ಧಿ ಇಲಾಖೆ. ಗ್ರಾಮೀಣ ಜನರನ್ನ ಬರಮುಕ್ತ, ಸಾಲಮುಕ್ತ, ವ್ಯಸನ ಮುಕ್ತ, ವ್ಯಾಜ್ಯ ಮುಕ್ತ, ತ್ಯಾಜ್ಯ ಮುಕ್ತ, ಕಾಯಿಲೆ ಮುಕ್ತ ಮಾಡುವಲ್ಲಿ ಗುರುತರವಾದ ದೂರದೃಷ್ಟಿಯಿಂದ ಸಂವೇದನಾಶೀಲ ಇಲಾಖೆಯಾಗಿ ಗ್ರಾಮೀಣ ಜನತೆಗೆ ಹತ್ತಿರವಾಗಿ ಸ್ಪಂದನೆ ನೀಡಲು ಒಂದು ಸುಸಜ್ಜಿತ ಕಟ್ಟಡ ಅತ್ಯಗತ್ಯ. ಈ ನಿಟ್ಟಿನಲ್ಲಿ ಪ್ರಜಾಪ್ರಭುತ್ವದ ಮೂಲ ಬೇರಾದ ಗ್ರಾಮ ಪಂಚಾಯಿತಿಗಳು ಹಳ್ಳಿಯ ಸಂಸತ್ತನ್ನು ಪ್ರತಿನಿಧಿಸುತ್ತವೆ. ಜನರ ಸಹಭಾಗಿತ್ವದ ಅಭಿವೃದ್ಧಿ ಯೋಜನೆಗಳನ್ನು ಯೋಜಿಸಿ, ರೂಪಿಸಿ, ಅನುಷ್ಠಾನಿಸಿ ನಿರ್ವಹಣೆ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸ್ತವೆ. ಸೊ ಈ ಹಿನ್ನೆಲೆಯಲ್ಲಿ ಇಂದು ಮಾಗೋಡು ಗ್ರಾಮ ಪಂಚಾಯತ್ ಕಟ್ಟಡ ಗಣ್ಯರಿಂದ ಲೋಕಾರ್ಪಣೆಗೊಂಡಿದೆ.
ಹೊಯ್ಸಳರಾಳಿದ ನಾಡೆ, ನಂತನ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ಗಂಗಾ, ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತಂಜಾತೆ, ಸರ್ವ ಜನಾಂಗದ ಶಾಂತಿಯ ತೋಟ.
ಪರಸ್ಪರ ಹಾರವನ್ನ ಬದಲಾಯಿಸ್ಕೊಳ್ತಾ ಇದ್ದಾರೆ ಅಂತ ವಿಚಾರ.
ಜಾಲಿ ಜಾಲಿ ರಮೇಶ್ ಪಿಡಿಒ ಸರ್ಗೆ.
ಅವರಿಗೆ ಭಗವಂತ ಎಲ್ಲ ರೀತಿಯ ಆರೋಗ್ಯವನ್ನ, ಆಯುಷ್ಯವನ್ನ ನೀಡಿ ಕಾಪಾಡಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಎಲ್ಲರ ಪರವಾಗಿ ಹಾರೈಸ್ತಾ ಇದ್ದೇನೆ.
ನೀನೇ ಅಲ್ಲ ನೀನೇ ಯೇಸು, ಗುಡಿಯಲಿರುವೆ ನಾನು, ಬೆಳೆಯ ನಡುವೆ ರೈತ ಬಸಿದ ಬೆವರಲಿರುವೆ.
ಸನ್ಮಾನವನ್ನ ಮಾಡಬೇಕು ಅಂತ ಕೇಳ್ಕೊಳ್ತಾ
ಫೋಟೋ ತೆಗಿತೀನಿ.
ಗಿರಿಜಾ ಮೇಡಮ್ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಅವರಿಗೆ
ಆಗೋಯ್ತು ಆಗೋಯ್ತು, ಹೇಳಪ್ಪ, ಒಂದು ನಿಮಿಷ.
ಹತ್ರ ಬರ್ರಿ ಚಂದ್ರಪ್ಪ.
ಸಾರಿ.
ಸರ್, ಒಂದು ಸೆಕೆಂಡ್.
ರಮೇಶ್ ಸರ್.
ಸರ್, ಒಂದು ಸೆಕೆಂಡ್.
ಕಾರ್ಯಕ್ರಮಕ್ಕೆ ಆಗಮಿಸಿರುವ
ಸೆಕೆಂಡ್, ಮುಂದೆ ನೋಡಿ. ಸರ್, ಒಂದು ಸೆಕೆಂಡ್.
ಸರ್, ಈ ಕಡೆ. ಹರೀಶ್ ಸರ್, ಬನ್ನಿ ಹತ್ರ.
ಅದೇ ರೀತಿ ಕಾರ್ಯಕ್ರಮಕ್ಕೆ ಅವ್ರಿಗೆ ಕರಿತೀವಿ ಅಂದ್ರೆ ಬರ್ಕಂತಾರೆ. ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ವೆಂಕಟೇಶ್ ಮೂರ್ತಿ ಸರ್ ಅವರು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ.
ನೋಡಿ. ಸರ್, ಒಂದು ಸೆಕೆಂಡ್.
ಅದೇ ರೀತಿ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಫಸ್ಟ್ ಶಾಲು.
ಸರ್, ನೋಡಿ.